ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to Incredible Indumathi's channel. ಇವತ್ತು day five of Navarathri. So ಈ ಒಂದು ಅಪ್ಡೇಟ್ ಕೊಡೋಕ್ಕಿಂತ ಮುಂಚೆ ನಮ್ಮ ಮನೆಗೆ ಒಂದು ಸ್ಪೆಷಲ್ ಗೆಸ್ಟ್ ಬಂದಿದ್ದರು. ಇಬ್ಬರು, ಒಬ್ಬರಲ್ಲ ಇಬ್ಬರು ಬಂದಿದ್ದರು. ನನ್ನ ತಂಗಿ ಮತ್ತು ನನ್ನ ತಂಗಿ ಮಗಳು ಇಬ್ಬರು ಸಹ ಬಂದಿದ್ದರು. ನನ್ನ ಮಗನಿಗಂತೂ ಇವತ್ತು ತುಂಬಾ ಖುಷಿ, ಯಾಕೆಂದರೆ ಅವನಿಗೆ ಒಬ್ಬರು ಆಟ ಆಡೋಕ್ಕೆ ಸಿಕ್ಕಿದ್ರಲ್ಲ ಅಂತ ಹೇಳಿ ಇಬ್ಬರು ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ರು. ನನಗೆ ನೋಡೋಕ್ಕೆ ಸ್ವಲ್ಪ ಖುಷಿ ಆಗ್ತಾಯಿತ್ತು, ಯಾಕೆಂದರೆ ಮಕ್ಕಳು ಯಾವಾಗಲೂ ಅಷ್ಟೇ ಒಬ್ಬೊಬ್ಬರೇ ಆಟ ಆಡಬೇಕಾದ್ರೆ ಒಂಥರ ಮಂಕ್ ಮಂಕಾಗಿರ್ತಾರೆ. ಬಟ್ ಯಾರಾದರೂ ಜೋಡಿ ಸಿಕ್ತು ಅಂತಂದರೆ ತುಂಬ ಅವ್ರಿಗೆ ಖುಷಿ ಆಗುತ್ತೆ. ಬಟ್ ಏನಂದರೆ ಒಂದು ಮಗು ಏನಾದರೂ ಕೈಯಲ್ಲಿ ಇಟ್ಕೊಂಡಿದ್ರೆ ಮತ್ತೊಂದು ಮಗುಗೂ ಅದೇ ಬೇಕಾಗುತ್ತೆ. ಸೊ ಇಬ್ಬರು ಸ್ವಲ್ಪ ಜಗಳ ಆಡ್ಕೋತಾ ಇದ್ದರು. ಬಟ್ ಇದು ಸಹಜ, ಎಲ್ಲ ಮಕ್ಕಳು ಹಂಗೇನೆ. ಬಟ್ ಇಬ್ಬರು ಇವತ್ತು ತುಂಬ ಎಂಜಾಯ್ ಮಾಡಿದ್ರು ಅಂತಲೇ ಹೇಳಬೇಕು. ಅವರಿಬ್ಬರು ನೋಡಿಕೊಂಡು ನಾವು ಸ್ವಲ್ಪ ಎಂಜಾಯ್ ಮಾಡಿದ್ವಿ. ನನ್ನ ತಂಗಿ ಮಗಳ ಹೆಸರು ದಿಯಾ ಅಂತ ಹೇಳಿ, ಇವಳು ತುಂಬಾ ಕ್ಯೂಟು. ನನ್ನ ಮಗ ಮನೇಲಿ, ನಾವು ಮನೇಲಿರ್ಬೇಕಾದ್ರೂ ಸಹ ಅಷ್ಟೇ, ಅವರಮ್ಮನಿಗೆ ಅಂದರೆ ನನ್ನ ತಂಗಿಗೆ ಫೋನ್ ಮಾಡಿಸಿ ವೀಡಿಯೋ ಕಾಲ್ ಮಾಡು, ತಮ್ಮನ ಹತ್ರ ಮಾತಾಡಬೇಕು ಅಂತ ಹೇಳಿ ಮಾತಾಡ್ತಾ ಇರ್ತಾಳೆ ಅವನ ಜೊತೆ ವೀಡಿಯೋ ಕಾಲಲ್ಲಿ. ಅವ್ರಿಗೆ ದೂರ ದೂರ ಇದ್ರೂ ಅಷ್ಟೇ ಬಾಂಡಿಂಗ್ ಜಾಸ್ತಿ. ಮತ್ತು ಅವಳು ಅವನನ್ನು ತೊಡೆ ಮೇಲೆ ಮಲಗಿಸ್ಕೊಂಡು ಅವನನ್ನು ನಿದ್ದೆ ಮಾಡಿಸೋದಾಗಲಿ, ಅಥವಾ ನನ್ನ ಮಗ ಅವಳನ್ನು ಮಲಗಿಸ್ಕೊಂಡು ನಿದ್ದೆ ಮಾಡಿಸೋದನ್ನೆಲ್ಲ ನೋಡೋಕ್ಕೆ ತುಂಬಾ ಖುಷಿ ಆಯಿತು. ಯಾಕೆಂದರೆ ನಾವು ಚಿಕ್ಕವರಾಗಿದ್ದಾಗ ನಮ್ಮ ನನ್ನ ತಂಗಿ ಮತ್ತು ನಾವು ಒಂದು ಬಾಂಡಲ್ಲಿದ್ವಿ. ಮತ್ತು ದೊಡ್ಡವರಾದಮೇಲೆ ಅವ್ರವ್ರ ಲೈಫು ಅಂತಾದಮೇಲೆ ಸ್ವಲ್ಪ ಬಾಂಡಿಂಗ್ ನಮಗೆ ಕಮ್ಮಿ ಆಗುತ್ತೆ, ಯಾಕೆಂದರೆ ಸಿಚುವೇಶನ್ಸ್ ಆ ಥರ ಇರೋದ್ರಿಂದ. ಬಟ್ ಅವರಿಬ್ಬರು ನೋಡೋಕ್ಕೆ ನಮ್ಗೆ ತುಂಬಾ ಖುಷಿ ಆಯಿತು. ಮತ್ತು ನಾವು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ನಂತರ ನಾವು ದೇವಸ್ಥಾನಕ್ಕೆ ಬಂದ್ವಿ. ಇವತ್ತು ಭರತನಾಟ್ಯಂ ಪ್ರೋಗ್ರಾಮೆಲ್ಲ ಇತ್ತು. ಬಟ್ ಅನ್ಫಾರ್ಚುನೇಟ್ಲಿ ನಾವು ರೆಡಿಯಾಗಿ ಬರೋಷ್ಟರಲ್ಲಿ ಭರತನಾಟ್ಯಂ ಎಲ್ಲ ಮುಗಿದೋಗಿತ್ತು, ನೋಡೋಕ್ಕಾಗಿಲ್ಲ. ಮತ್ತು ವೀಣೆ ಒಂದು ಕಾರ್ಯಕ್ರಮ ಇತ್ತು. ಎಂದಿನಂತೆ ನಮ್ಮ ಗಣಪತಿಗೆ ಒಂದು ನಮಸ್ಕಾರ ಹಾಕಲೇಬೇಕು, ಅದರಿಂದ ನಮಸ್ಕಾರ ಹಾಕಿ. ಮತ್ತು ನನ್ನ ಮಗ ಎಲ್ಲರೂ ನವಗ್ರಹನ ಒಂದು ಸುತ್ತೋದನ್ನ ನೋಡಿ ಅವನೂ ಸಹ ಸುತ್ತಾ ಇದ್ದ. ನಾವು ಯಾರೂ ಹೇಳ್ಕೊಟ್ಟೇ ಇಲ್ಲ ಅವನಿಗೆ. ಅದನ್ನು ನೋಡೋಕ್ಕೆ ತುಂಬ ಖುಷಿ ಆಯಿತು. ಮಕ್ಕಳನ್ನ ಈ ಥರ ದೇವಸ್ಥಾನಕ್ಕೆಲ್ಲ ಕರ್ಕೊಂಬರೋದು ತುಂಬ ಒಳ್ಳೆಯದು. ಪಾರ್ಕ್ಗೆಲ್ಲ ನಾವು ಕರ್ಕೊಂಡು ಹೋಗ್ತೀವಿ ಹೌದು, ಅದೇ ಥರ ದೇವಸ್ಥಾನಕ್ಕೆ ಸಹ ಅವರು ಕರ್ಕೊಂಡು ಬಂದರೆ ಈ ಥರ ಚಿಕ್ಕ ಚಿಕ್ಕ ವಿಷಯನೂ ಅವರು ಕಲೀತಾರೆ. ಆದ್ದರಿಂದ ಇವತ್ತು ಡೇ ಫೈವ್ ಆಫ್ ನವರಾತ್ರಿಯ ಈ ಒಂದು ದೇವಿಯ ಅವತಾರನ ಸ್ಕಂದಮಾತ ಅಂತ ಹೇಳಿ ಹೇಳ್ತಾರೆ. ಸೊ ಸ್ಕಂದಮಾತನ ನಾವು ಪೂಜಿಸೋದ್ರಿಂದ ನಮ್ಮ ಜೀವನದಲ್ಲಿ ಏನೆಲ್ಲ ನಮಗೆ ಒಳ್ಳೆಯದಾಗತ್ತೆ ಮತ್ತು ಸ್ಕಂದಮಾತ ಅಂತ ಹೇಳಿ ದೇವಿಗೆ ಯಾಕೆ ಹೆಸರು ಬಂತು ಅಂತ ಹೇಳಿ ಈಗ ನೋಡೋಣ. ಪೌರಾಣಿಕ ನಂಬಿಕೆಗಳ ಪ್ರಕಾರ ಸ್ಕಂದಮಾತ ಈ ಒಂದು ದೇವಿಯನ್ನು ಐದನೇ ದಿನದ ಒಂದು ನವರಾತ್ರಿಯ ಹೊತ್ತು ಪೂಜೆ ಮಾಡ್ತಾರೆ.
ಒಮ್ಮೆ ತಾಯಿ ಪಾರ್ವತಿ ದೇವಿಯು ಕೋಪಗೊಂಡು ಅವರ ಒಂದು ಪುತ್ರನಾದ ಕಾರ್ತಿಕೇಯನ್ನು ರಕ್ಷಣೆ ಮಾಡಲು ಒಂದು ಆದಿಶಕ್ತಿಯ ರೂಪದಲ್ಲಿ ಕಾಣಿಸ್ಕೊಂಡಾಗ ಇಂದ್ರ ಏನು ಮಾಡ್ತಾನೆ, ಅವ್ನಿಗೆ ತುಂಬ ಭಯ ಆಗೋಗುತ್ತೆ ಮತ್ತು ನಡುಗೋದಕ್ಕೆ ಶುರು ಮಾಡ್ತಾನೆ. ಇಂದ್ರ ಏನು ಮಾಡ್ತಾನೆ, ತನ್ನ ಪ್ರಾಣನ ಉಳಿಸ್ಕೊಳ್ಳಲು ದೇವಿಯ ಬಳಿ ಕ್ಷಮೆ ಕೇಳ್ತಾನೆ. ಆಗ ಕುಮಾರ ಕಾರ್ತಿಕೇಯನ ಒಂದು ಹೆಸರು ಕೂಡ ಸ್ಕಂದ ಅನ್ನೋದು ನಿಮ್ಗೆ ಗೊತ್ತೇ ಇದೆ. ಆಗಿರೋದ್ರಿಂದ ಎಲ್ಲ ದೇವತೆಗಳು ದುರ್ಗಾದೇವಿಯನ್ನು ಈ ರೂಪದಲ್ಲಿ ಪೂಜಿಸಲು ಮತ್ತು ಆಕೆಯನ್ನು ಗೌರವ ನೀಡಲು ಆಕೆಗೆ ಈ ಒಂದು ಸ್ಕಂದ ಮಾತೆ ಎನ್ನುವ ಒಂದು ಹೆಸರು ಹೆಸರನ್ನು ಕರೆಯಲು ಪ್ರಾರಂಭ ಮಾಡ್ತಾರೆ. ಆದ್ದರಿಂದ ನಮ್ಮ ಒಂದು ದೇವಿಗೆ ಸ್ಕಂದ ಮಾತೆ ಅಂತ ಹೇಳಿ ಪೂ ಒಂದು ಹೆಸರು ಬಂತು. ಸ್ಕಂದ ಮಾತೆ ದೇವಿಯನ್ನು ನಾವು ಪೂಜಿಸೋದ್ರಿಂದ ನಮ್ಮ ಜೀವನದಲ್ಲಿ ಸಂತೋಷ, ಜ್ಞಾನ, ಯಶಸ್ಸು ಮತ್ತು ಆಧ್ಯಾತ್ಮಿಕ ಬೆಳವಣಿಗೆ ನಮ್ಮ ಜೀವನದಲ್ಲಿ ನಡೆಯುತ್ತೆ ಅಂತ ಹೇಳಿ ಪುರಾಣ ಪುರಾಣ ಬಂದು ಹೇಳುತ್ತೆ. ಹಾಗೆ ಈ ಒಂದು ದೇವಿಯನ್ನು ನಾವು ಪೂಜೆ ಮಾಡಬೇಕಾದ್ರೆ ಈ ಒಂದು ಮಂತ್ರ ಹೇಳಿದ್ರೆ ತುಂಬಾ ಒಳ್ಳೆಯದು. ಆ ಮಂತ್ರ ಏನಂತಂದರೆ, ಸಿಂಹಾಸನಗತ ನಿತ್ಯಂ ಪದ್ಮಾಂಚಿತ ಕರದ್ವಯ ಶುಭದಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ ಅನ್ನೋ ಈ ಒಂದು ಮಂತ್ರನ ಹೇಳಿ ನೀವು ಸ್ಕಂದಮಾತೆಯನ್ನು ಪೂಜಿಸೋದ್ರಿಂದ ನಿಮ್ಮ ಜೀವನದಲ್ಲಿ ನಿಮಗೆ ತುಂಬಾ ಒಳ್ಳೆಯದಾಗತ್ತೆ. ಮತ್ತು ಸ್ಕಂದಮಾತೆ ನೋಡಲು ಹೇಗೆ ಕಾಣ್ತಾಳೆ ಅಂತ ಹೇಳಿ ಪೌರಾಣಿಕಗಳು ವರ್ಣನೆ ಮಾಡಿದೆ. ಆ ಒಂದು ಸ್ಕಂದಮಾತೆ ದೇವಿ ಹೇಗೆ ಕಾಣ್ತಾಳೆ ಅಂತಂದರೆ, ಈ ಒಂದು ದೇವಿಗೆ ನಾಲ್ಕು ತೋಳುಗಳಿದೆ ಮತ್ತು ಇದರಲ್ಲಿ ಒಂದು ಕೈಯಲ್ಲಿ ಬಾಲ್ಯದಲ್ಲಿರುವ ಕಾರ್ತಿಕೇಯನನ್ನು ಹಿಡಿದುಕೊಂಡಿರ್ತಾಳೆ, ಇನ್ನೊಂದು ಕೈಯಲ್ಲಿ ವರ ಮುದ್ರೆಯನ್ನು ಹಿಡಿದಿರ್ತಾಳೆ. ಇದರಿಂದನೇ ಆಕೆ ಭಕ್ತರಿಗೆ ಆಶೀರ್ವಾದ ಮಾಡ್ತಾಳೆ ಅಂತ ಹೇಳಿ ಒಂದು ನಂಬಿಕೆ ಇದೆ. ಹಾಗೆ ಮತ್ತೆ ಎರಡು ಕೈಯಲ್ಲಿ ಕಮಲದ ಹೂಗಳನ್ನು ಹಿಡ್ಕೊಂಡು ಸಿಂಹದ ಮೇಲೆ ಒಂದು ಗಂಭೀರವಾಗಿ ಕುಳಿತುಕೊಂಡಿರ್ತಾಳೆ ಅಂತ ಹೇಳಿ ಇತಿಹಾಸ ಬಂದು ದೇವಿಯನ್ನು ವರ್ಣನೆ ಮಾಡಿದ್ದಾರೆ. ಇದು ದೇವಿಯ ಒಂದು ವಿಶೇಷತೆ. ಮತ್ತು ಆಕೆಯನ್ನು ಏನಕ್ಕೆ ನಾವು ಪೂಜೆ ಮಾಡ್ತೀವಿ ಮತ್ತು ದೇವ್ರಿಗೆ ಯಾಕೆ, ದೇವಿಗೆ ಯಾಕೆ ಈ ಒಂದು ಹೆಸರು ಬಂತು ಅಂತ ಹೇಳಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಾನು ವೀಡಿಯೋಸ್ ಮಾಡಬೇಕಾದ್ರೆ ಏನಾದರೂ ಒಂದು ಇನ್ಫಾರ್ಮೇಷನ್ ಕೊಡೋದ್ರಿಂದ ಅದು ಸ್ವಲ್ಪ ಜನಕ್ಕೆ ಪ್ರಯೋಜನ ಆಗಬೇಕು ಮತ್ತು ಅದು ಸ್ವಲ್ಪ ಜನಕ್ಕೆ ಅದು ತಿಳಿ ತಿಳುವಳಿಕೆ ಬರಬೇಕು ಅಂತ ಹೇಳಿ ನಾನು ಸ್ವಲ್ಪ ರಿಸರ್ಚ್ ಮಾಡಿ ನಿಮಗೆ ಅದನ್ನು ತಿಳಿಸ್ತಾ ಇದ್ದೀನಿ. ತುಂಬ ಏನಲ್ಲ, ಎಲ್ಲರಿಗೂ ಗೊತ್ತಿರುತ್ತೆ ರಿಸರ್ಚ್ ಮಾಡಿದ್ರೆ. ಬಟ್ ನಾನು ವೀಡಿಯೋ ಅಲ್ಲಿ ಸುಮ್ಮನೆ ಏನೋ ಒಂದು ವೀಡಿಯೋ ಹಾಕಬೇಕು ಅಂತ ಹಾಕಿದೆ, ಸ್ವಲ್ಪ ಅದು ಇನ್ಫಾರ್ಮೇಟಿವಾಗಿ ನಿಮಗೆ ಇರಬೇಕು ಅಂತ ಹೇಳಿ ನಾನು ಪ್ರತಿಯೊಂದು ದಿನವೂ ಒಂದೊಂದು ದಿನದ ವಿಶೇಷತೆಯೂ ನಾನು ವೀಡಿಯೋಲ್ಲಿ ತಿಳಿಸ್ತಾ ಇದ್ದೀನಿ ಅಷ್ಟೇ. ಮೇ ಬಿ ನಿಮಗೆ ಇದು ಯೂಸ್ಫುಲ್ ಆಗಿರುತ್ತೆ ಅಂತ ಹೇಳಿ ಭಾವಿಸ್ತೀನಿ. ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ. ಮತ್ತು ನಾನು ನಿಮಗೆ ನಾಳೆ ಒಂದು ವಿಡಿಯೋ ಅಲ್ಲಿ ಆರನೇ ದಿನದ ದೇವಿಯ ಒಂದು ಅಲಂಕಾರ ಜೊತೆ ಸಿಗ್ತೀನಿ. ಮತ್ತು ನಾನೊಂದು ಮರ್ತಿದ್ದೆ ಹೇಳೋದಕ್ಕೆ, ಇವತ್ತು ದೇವಿಗೆ ಒಂದು ಅಲಂಕಾರ ಮಾಡಿದರು, ಅದನ್ನು ನಾನು ನಿಮಗೆ ಹೇಳೋದು ಮರೆತೆ.
ಗಜಲಕ್ಷ್ಮೀಯ
ಸೊ ನಾವು ಇವತ್ತು ದೇವಿ ದರ್ಶನ ತುಂಬಾ ಚೆನ್ನಾಗಾಯಿತು ಇವತ್ತು ಸಹ.
ಮತ್ತು ಈ ಡೇ ಫೈವ್ ಆಫ್ Navarathriಯ ಒಂದು ವಿಡಿಯೋನ ನಾನು ನೆನ್ನೆನೇ ಅಪ್ಲೋಡ್ ಮಾಡಬೇಕಾಗಿತ್ತು. ಬಟ್ ಬರಬೇಕಾದ್ರೆ ಸ್ವಲ್ಪ ಮಳೆ ಬರ್ತಿತ್ತು, ಅದರಿಂದ ಅಮ್ಮನ್ನ ಡ್ರಾಪ್ ಮಾಡಿಬಿಟ್ಟು ನಮ್ಮ ಮನೆಗೆ ಬಂದು ನನ್ನ ಮಗನಿಗೆ ಊಟ ಮಾಡಿಸಿ ಅವನ್ನ ಮಲಗಿಸೋದಕ್ಕೇ ಸರಿಯಾಗಿತ್ತು. ಅದರಿಂದ ವಾಯ್ಸ್ ಓವರೆಲ್ಲ ಕೊಡೋಕ್ಕಾಗಲಿಲ್ಲ. ಸೊ ಆದ್ದರಿಂದ ನಾನು ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. Anyways, see you in the next video guys. Until then, take care guys, bye.